ಸ್ನೇಹಿತರೆ ನೋಡಿ, ಈ ಮಾಗಡಿ ಅನ್ನೋ ಊರು ಬೇಲೂರು ಮತ್ತು ಚಿಕ್ಕಮಗಳೂರು ಹೈವೇನಲ್ಲೇ ಸಿಗುತ್ತೆ ನಮಗೆ. ಈ ಊರಿನ ಹೊರಗಡೆ ಅಂದರೆ ಖಾಲಿ ಬಯಲಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ. ಈ ಭಾಗದಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದೇವಸ್ಥಾನದ ರಚನೆ. ನೋಡಿ, ಹೊರಭಾಗದ ಗೋಡೆಗಳಿದು. ಇದು ಗರ್ಭಗುಡಿ, ಗರ್ಭಗುಡಿಯ ಹೊರಭಾಗ ಇದು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಎಷ್ಟು ಸಂಪದ್ಭರಿತವಾಗಿದೆ ಅಂದರೆ ಹೊಯ್ಸಳ ದೇವಸ್ಥಾನಗಳಿಗೆ ಈ ತಾಲೂಕಲ್ಲಿ ಸುಮಾರು ನೂರಾರು ದೇವಸ್ಥಾನಗಳು ನಮಗೆ ಕಾಣಸಿಗ್ತವೆ. ಹಾಗೆ ಚಿಕ್ಕಮಗಳೂರು ಟೌನ್ ಸುತ್ತಮುತ್ತ ಕೂಡ ಎಷ್ಟೊಂದು ಹೊಯ್ಸಳ ದೇವಸ್ಥಾನಗಳಿದಾವೆ ಅಂತ ಹೇಳಿದ್ರೆ ಸುಮಾರು ಒಂದು ವಾರ ಬೇಕು ನಮಗೆ ಅಷ್ಟು ದೇವಸ್ಥಾನಗಳಿದ್ದಾವೆ ನೋಡೋದಕ್ಕೆ. ಸೊ ಅಂಥ ಒಂದು ದೇವಸ್ಥಾನ ನೋಡೋದಕ್ಕೆ ಇವತ್ತು ಬಂದಿದ್ದೀನಿ. ಇದಿರೋದು ಮಾಗಡಿ ಅನ್ನೋ ಒಂದು ಊರು. ಹಾಸನ ಮತ್ತು ಚಿಕ್ಕಮಗಳೂರು ಡಿಸ್ಟಿಕ್ ಬಾರ್ಡ್ರಲ್ಲಿ ಒಂದು ಊರು ಸಿಗುತ್ತೆ ನಮಗೆ. ಈ ಊರು ಪಕ್ಕದಲ್ಲೇ ಹಲ್ಮಿಡಿ ಇದೆ, ಮುಗುಳುವಳ್ಳಿ ಇದೆ. ಸೊ ಎಲ್ಲ ಐತಿಹಾಸಿಕ ಗ್ರಾಮಗಳವೆಲ್ಲನೂ. ಸೊ ಆ ಗ್ರಾಮಗಳಿಗೆ ಸಾಲಿಗೆ ಸೇರುವಂಥ ಒಂದು ಊರು ಮಾಗಡಿ. ಸೊ ಈ ಮಾಗಡಿನಲ್ಲಿ ಒಂದು ಈಶ್ವರ ದೇವಸ್ಥಾನ ಮತ್ತು ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ. ಇವತ್ತಿಗೆ ತುಂಬ ಅಂದರೆ ತುಂಬಾ ಪಾಳು ಬಿದ್ದುಬಿಟ್ಟಿದೆ. ಜೀರ್ಣೋದ್ಧಾರ ಮಾಡೋಕ್ಕೆ ಆಗೋವಂಥ ಒಂದು ಸಾಧ್ಯತೆ ಇದೆ. ಬಟ್ ಇವತ್ತಿನ ಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಆ ಗರ್ಭಗುಡಿ ಕಲ್ಲುಗಳೆಲ್ಲ ಬಿದ್ದೋಗಿದೆ, ಮುಂಭಾಗ ಮುಖಮಂಟಪ ಬಿದ್ದೋಗಿದೆ, ನವರಂಗ ಬಿದ್ದೋಗಿದೆ. ಬನ್ನಿ ಈ ವಿಡಿಯೋದಲ್ಲಿ ದೇವಸ್ಥಾನ ಹೇಗಿದೆ ನೋಡೋಣ. ಸ್ನೇಹಿತರೆ ನೋಡಿ, ಈ ಮಾಗಡಿ ಅನ್ನೋ ಊರು ಬೇಲೂರು ಮತ್ತು ಚಿಕ್ಕಮಗಳೂರು ಹೈವೇನಲ್ಲೇ ಸಿಗುತ್ತೆ ನಮಗೆ. ಈ ಊರಿನ ಹೊರಗಡೆ ಅಂದರೆ ಖಾಲಿ ಬಯಲಲ್ಲಿ ಒಂದು ದೇವಸ್ಥಾನ ಇದೆ. ಅಂದರೆ ಎಲ್ಲ ಪೊದೆಗಳಲ್ಲಿ ಮುಚ್ಚೋಗಿರೋಂಥ ಒಂದು ಸ್ಥಿತಿನಲ್ಲಿದೆ ದೇವಸ್ಥಾನ ಇದು. ನೋಡಿ, ಇತ್ತೀಚೆಗೆ ಇಲ್ಲಿ ನೆಲವನ್ನೆಲ್ಲ ಮಟ್ಟ ಮಾಡಿದ್ದಾರೆ. ಆ ಮಟ್ಟ ಮಾಡಿರೋದ್ರಿಂದ ನಮಗೆ ಇಲ್ಲಿ ದೇವಸ್ಥಾನ ಸ್ವಲ್ಪ ಹೈಟಲ್ಲಿರೋ ಥರ ಕಾಣಿಸುತ್ತೆ. ನೋಡಿ ಸ್ನೇಹಿತರೆ, ಅಲ್ಲಿ ದೊಡ್ಡ ದೊಡ್ಡ ಮರ ಎಲ್ಲ ಕಳ್ಳಿ ಗಿಡ ಬೆಳ್ಕೊಂಡಿರೋದೆಲ್ಲ ಗರ್ಭಗುಡಿ ಅದು ನವರಂಗ. ಆದರೆ ಅಲ್ಲಿಗೆ ಹೋಗೋಕ್ಕಂತೂ ತುಂಬಾ ಕಷ್ಟಪಡಬೇಕು, ಯಾಕಂದರೆ ಅಲ್ಲಿ ಹೆಜ್ಜೆಯನ್ನು ಕಟ್ಟಿದೆ. ಹೆಜ್ಜೆಯನ್ನು ಕಟ್ಟಿರೋದ್ರಿಂದ ತುಂಬಾ ರಿಸ್ಕ್ ಅಲ್ಲಿವರೆಗೂ ಹೋಗೋದಕ್ಕೆ. ಬಟ್ ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ. ಬಟ್ ನಮಗೆ ಇಲ್ಲಿಂದನೇ ಕಾಣಿಸುತ್ತೆ ಆ ದೇವಸ್ಥಾನದ ಏನೋ ಗರ್ಭಗುಡಿ ಮತ್ತು ಅಲ್ಲಿನ ಕಲ್ಲುಗಳು ಅದೆಲ್ಲ ದೂರದಿಂದನೇ ಕಾಣಿಸುತ್ತೆ ನಮಗೆ. ನೋಡಿ, ಈ ಥರ ಒಂದು ಸ್ಥಿತಿನಲ್ಲಿರುವಂಥ ಒಂದು ದೇವಸ್ಥಾನ. ಮತ್ತು ಈ ಸುತ್ತಮುತ್ತ ಎಲ್ಲ ನಾವು ಈ ಕಲ್ಲುಗಳನ್ನೆಲ್ಲ ನೋಡ್ಬೋದು. ಅಂದರೆ ದೇವಸ್ಥಾನದ ಕಲ್ಲುಗಳೆಲ್ಲ ಜರುಗ್ಬಿಟ್ಟು ಕೆಳಗಡೆಗೆ ಬಿದ್ದೋಗಿದೆ. ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ರೆ ಎಲ್ಲ ದೇವಸ್ಥಾನದ ಬೋದಿಗೆ ಇದು. ಅಂದರೆ ನವರಂಗ ಕಂಬದ ಮೇಲೆ ಇರುವಂಥ ಒಂದು ಬೋದಿಗೆ ಇದು. ಆ ಬೋದಿಗೆ ಇಲ್ಲಿ ಬಿದ್ದಿದೆ. ಮತ್ತು ಕಂಬಗಳು ಕೂಡ ಅಲ್ಲಲ್ಲಲ್ಲಿ ಚದುರ್ಕೊಂಡು ಬಿದ್ದಿದ್ದಾವೆ. ನೋಡಿ, ದೇವಸ್ಥಾನದ ಎಲ್ಲ ಪಾರ್ಟ್ಸು ಇಲ್ಲಿ ಹೊರಗಡೆಗೆ ಬಿದ್ದಿದ್ದಾವೆ ಸ್ನೇಹಿತರೆ. ಸೊ ಇದನ್ನೇ ಈ ಮತ್ತೆ ಬಳಸಿ ನೀಟಾಗಿ ಜೀರ್ಣೋದ್ಧಾರ ಮಾಡಿದ್ರೆ ಇದೇ ಕಲ್ಲುಗಳಲ್ಲಿ ನಾವು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡ್ಬೋದು. ಎಲ್ಲ ಕಲ್ಲುಗಳು ಸುಸ್ಥಿತಿನಲ್ಲಿದ್ದಾವೆ, ಯಾವುದು ಒಡೆದೋಗಿಲ್ಲ, ಅದೇ ಕೆಳಗಡೆಗೆ ಬಿದ್ದಿದ್ದಾವೆ ಅಷ್ಟೇ. ಸೊ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂದರೆ ಇಲ್ಲಿರೋ ಕಲ್ಲುಗಳನ್ನೇ ಬಳಸಿ ಮೂಲ ಸ್ಥಿತಿ ಏನಿತ್ತು ಅದೇ ಸ್ಥಿತಿನಲ್ಲೇ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾಗಿದೆ. ಸೊ ಈ ದೇವಸ್ಥಾನದಲ್ಲಿ ವಿಗ್ರಹ ಇವತ್ತು ಸದ್ಯಕ್ಕಿಲ್ಲ. ಆದರೆ ಇಲ್ಲಿದ್ದಂಥ ಒಂದು ವಿಗ್ರಹವನ್ನು ಊರೊಳಗಡೆ ಏನು ದೇವಸ್ಥಾನ ಸರ್ ಅದು? ಅಲ್ಲ, ಕರಿಮಾರಿಯಮ್ಮ ದೇವಸ್ಥಾನ. ಆ ಕರಿಮಾರಿಯಮ್ಮ ದೇವಸ್ಥಾನ ಅಂತ ದೇವಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಕಾಂಪೌಂಡಲ್ಲಿ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಬಹುಶಃ ಅದು ಇದೇ ದೇವಸ್ಥಾನದ ಮೂಲ ಮೂರ್ತಿ ಅಂತ ಅನಿಸುತ್ತೆ. ಸೊ ಈ ದೇವಸ್ಥಾನದ ಒಳಗಡೆ ಯಾವುದೋ ಮೂರ್ತಿ ಇದ್ದಂಗೆ ಇವತ್ತು ಅನಿಸೋದಿಲ್ಲ ನಮಗೆ. ಸೊ ಆ ಮೂಲ ಮೂರ್ತಿ ಸಂರಕ್ಷಣೆ ಮಾಡಲಾಗಿದೆ. ಆದರೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ರೆ ಅದೇ ಮೂರ್ತಿ ಅಥವಾ ಬೇರೊಂದು ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಪ್ರತಿಷ್ಠಾಪನೆ ಮಾಡಿದ್ರೆ ನೋಡಿ, ಖಾಲಿ ಬಯಲಲ್ಲೆಲ್ಲ ಇಲ್ಲೆಲ್ಲ ಮನೆಗಳಾಗೋ ಸಾಧ್ಯತೆ ಇದೆ. ಸೊ ಮನೆಗಳಾದರೆ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆದರೆ ಅವರು ಈ ದೇವಸ್ಥಾನದ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಈ ಭಾಗದಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದೇವಸ್ಥಾನದ ರಚನೆ. ನೋಡಿ, ಹೊರಭಾಗದ ಗೋಡೆಗಳಿದು. ಇದು ಗರ್ಭಗುಡಿಯ ಹೊರಭಾಗ ಇದು. ಸೊ ನಮಗೆ ಈ ಭಾಗದಲ್ಲಿ ಸ್ವಲ್ಪ ಸ್ಪಷ್ಟವಾಗಿ ದೇವಸ್ಥಾನದ ರಚನೆ ಕಾಣಿಸ್ತಾ ಇದೆ. ನೋಡಿ, ಇದೆಲ್ಲ ಅಧಿಷ್ಠಾನದ ಕಲ್ಲುಗಳು. ಮತ್ತು ನೋಡಿ, ಈ ಭಾಗದಲ್ಲಿ ಸ್ವಲ್ಪ ನಮಗೆ ದೇವಸ್ಥಾನದ ಗೋಡೆಗಳು ಕಾಣಿಸುತ್ತೆ. ಆದರೆ ಇನ್ನೊಂದು ಭಾಗದಲ್ಲಿ ಪೂರ್ತಿ ಬಿದೋಗಿದೆ. ಸೊ ಈ ಭಾಗದಿಂದ ನಮಗೆ ಇದೊಂದು ಹೊಯ್ಸಳ ದೇವಸ್ಥಾನ ಅಂತ ಸ್ವಲ್ಪನಾದರೂ ಗೊತ್ತಾಗುತ್ತೆ.
ಸರ್ ನಮಸ್ತೆ ಸರ್. ಏನೋ ಮಾಗಡಿ ಗ್ರಾಮದಲ್ಲಿ ಐತೆ ದೇವಸ್ಥಾನ ಒಂದು, ಎಲ್ಲ ಬಿದ್ದೋಗಿದೆ. ಅವರು ಈಗ ಬಂದಿದ್ದಾರೆ. ಏನಾರು ಒಂದು ಮಾತ್ರೆ ಒಂದು ಪೂಜೆ ಗೀಜೆ ಮಾಡ್ಕೋಬೋದು ಸರ್. ಏನೋ ಒಂದು ಸ್ಥಾನ ಆಯ್ತೈತೆ ನರಸಿಂಹಸ್ವಾಮಿ ಅಂತ.
ನಿಮ್ಮ ಹೆಸರು ಸರ್?
ಬಸವರಾಜ್ ಸರ್.
ನೀವು ನೋಡಿದಾಗಿಂದ ಇದೇ ಥರ ಇದೆ ದೇವಸ್ಥಾನ?
ಸಣ್ಣ ಹುಡುಗರಿಂದ ಇದೇ ಥರ ಕೆಲಸ. ಪಾಪ ಯಾಕೆ ಬಿದ್ದೋಯ್ತು, ಅಲ್ಲಿ ಇಲ್ಲಿ ಏನಾರು ಆಗಿದೆ. ಆ ಪರಮಾತ್ಮ ಒಂದು ಸ್ಥಾನ ಆದರೆ ಓಕೆ ಸರ್.
ಅಂದರೆ ಇದು ದೇವಸ್ಥಾನ ಜೀರ್ಣೋದ್ಧಾರ ಅದೇ ನೀವು ಪೂಜೆಗಳು ಮಾಡ್ಕೊಂಡು ಹೋಗ್ತೀರಾ?
ಓ ಸರ್, ಓಕೆ ಮಾಡ್ತಾರೆ, ಯಾರಾದರೂ ಮಾಡ್ತಾರೆ, ಯಾರಾದರೂ ಪುಣ್ಯಾತ್ಮರು ಮಾಡ್ತಾರೆ.
ಹಾಂ ಹಾಂ, ಸರಿ ಸರಿ.
ಈಗ ದೇವರು ಸೃಷ್ಟಿ ಮಾಡಿದರೆ ಏನಾರು ಒಂದು ಆಗ್ತಾರೆ ಸರ್.
ಸ್ನೇಹಿತರೆ, ನೋಡಿದ್ರಲ್ಲ, ಚಿಕ್ಕಮಗಳೂರು ತಾಲೂಕು ಮಾಗಡಿ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ಹೊಯ್ಸಳ ದೇವಸ್ಥಾನ. ನೀವು ಹೊಯ್ಸಳ ದೇವಸ್ಥಾನ ಅಂದರೆ ಬೇಲೂರು, ಹಳೇಬೀಡು, ಸೋಮನಾಥಪುರ ಅಂತ ಸುಮ್ಮನಾಗ್ತೀರಾ. ಆದರೆ ಎಂತೆಂಥ ಹೊಯ್ಸಳ ದೇವಸ್ಥಾನಗಳಿದೆ ಅಂತ ನಾನು ನನ್ನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತಾನೆ ಇರ್ತೀನಿ. ತುಂಬಾ ತುಂಬ ಅಂದರೆ ತುಂಬಾ ದುಸ್ಥಿತಿಯಲ್ಲಿರುವಂಥ ದೇವಸ್ಥಾನಗಳು ನೂರಾರು ಇದ್ದಾವೆ. ಸೊ ಅದೆಲ್ಲವನ್ನು ಉಳ್ಸ್ಕೊಳ್ಳೋಂಥ ಒಂದು ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಇನ್ನು ಮುಂದಿನ ಜನ್ರೇಷನ್ಗಳಿಗೂ ಕೂಡ ಈ ದೇವಸ್ಥಾನಗಳು ಉಳ್ಕೋಬೇಕಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ನಮಸ್ಕಾರ.